ಮಾಘ ಪುರಾಣದ 12ನೆಯ ಅಧ್ಯಾಯ. ಗೃತ್ಸಮದ ಮುನಿಯು ಜಹ್ನು ಮಹರ್ಷಿಯೊಂದಿಗೆ ಈ ರೀತಿಯಾಗಿ ಹೇಳುತ್ತಿದ್ದಾನೆ. ದೇವತೆಗಳು ಈ ರೀತಿಯಾಗಿ ಕೇಳಲು ಆ ರಮಣಿಯು ಪರಮಾನಂದದಿಂದ ತನ್ನ ಚರಿತ್ರೆಯನ್ನು ಹೇಳತೊಡಗಿದಳು. ನಾನು ಕಾಶ್ಮೀರ ದೇವದಾಸಿ, ಸುಶೀಲನೆಂಬ ಬ್ರಾಹ್ಮಣನ ಕುವರಿ. ನನ್ನ ತಂದೆಯು ನನ್ನನ್ನು ಒಬ್ಬ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡಿದನು. ಮದುವೆಯಾದ ನಾಲ್ಕನೆಯ ದಿನವೇ ನನ್ನ ಪತಿಯು ಸಿಡಿಲು ಬಡಿದು ಸತ್ತನು. ನನ್ನನ್ನು ನೋಡಿ ನನ್ನ ತಂದೆ ತಾಯಿಗಳು ಅತ್ಯಂತ ಶೋಕಪೀಡಿತರಾದರು. ವಿದ್ವಾಂಸನಾದ ನನ್ನ ತಂದೆಯು ನನ್ನ ಕುರಿತು ಹೀಗೆ ಯೋಚಿಸಿದನು: ಮನುಷ್ಯ ಜನ್ಮವೇ ದುರ್ಲಭವು, ಅದರಲ್ಲಿಯೂ ಸ್ತ್ರೀ ಜನ್ಮ ಕಷ್ಟಕರವಾದುದು. ಹೆಣ್ಣು ಬಾಲ್ಯದಲ್ಲಿ ವೈಧವ್ಯವನ್ನು ಹೊಂದುವುದು ಅತ್ಯಂತ ದುಃಖದಾಯಕ. ವಿಧವೆಯಾದ ಮಗಳನ್ನು ನೋಡುವುದು ತಂದೆ ತಾಯಿಗಳಿಗೆ ದಾರುಣತಮವಾದುದು. ಆದುದರಿಂದ ಆಕೆಯನ್ನು ನನ್ನ ಬಂಧುಗಳ ಬಳಿ ಇರಿಸಿ ನಾನು ಕಾಡಿನಲ್ಲಿ ವಾಸ ಮಾಡುವೆನು. ಹೀಗೆಂದು ಯೋಚಿಸಿ ವಿಧವೆಯಾದ ಪುತ್ರಿಯನ್ನು ತನ್ನ ಬಂಧುಗಳ ಮನೆಯಲ್ಲಿ ಬಿಟ್ಟು ತನ್ನ ಪತ್ನಿಯೊಂದಿಗೆ ಅರಣ್ಯಕ್ಕೆ ಹೋದನು. ಹೀಗೆ ಸ್ವಲ್ಪ ಕಾಲ ಕಳೆದ ಮೇಲೆ ಯೋಗಾಭ್ಯಾಸ ನಿರತನಾಗಿದ್ದು ಕೊನೆಗೆ ಶರೀರವನ್ನು ತ್ಯಜಿಸಿ ಮೋಕ್ಷವನ್ನು ಪಡೆದನು. ನಾನು ನನ್ನ ಬಂಧುಗಳ ಮನೆಯಲ್ಲಿದ್ದು ಪುತ್ರರ ಸ್ನೇಹಿತರ ಸಹಾಯವಿಲ್ಲದೆ ಸದಾ ಕಷ್ಟಜೀವಿಯಾಗಿದ್ದು ಸ್ವಲ್ಪ ಕಾಲ ಭಿಕ್ಷಾಟನೆಯಿಂದ ಜೀವಿಸುತ್ತಿದ್ದೆನು. ಆದ್ದರಿಂದ ಶುಚಿಯಾದ ಆಹಾರವನ್ನು ತಿನ್ನುತ್ತಿರಲಿಲ್ಲ. ಬೇರೆಯವರು ತಿಂದು ಮಿಕ್ಕಿದ್ದ ತಂಗಳು ಅನ್ನವನ್ನೇ ತಿನ್ನುತ್ತಿದ್ದೆನು. ಹೀಗಿರುವಲ್ಲಿ ಪ್ರಾತಃ ಕಾಲದ ಸ್ನಾನ, ಶ್ರೀಹರಿಯ ಭಜನೆ ಇವುಗಳಿಂದ ಸದಾ ದೂರವಿದ್ದೆನು. ಹರಿಕಥಾ ಶ್ರವಣವನ್ನೇ ಕೇಳರಿಯೆನು. ಪುಣ್ಯತೀರ್ಥಗಳನ್ನು ಸಂದರ್ಶಿಸಲಿಲ್ಲ. ಜಿಹ್ವಾ ಚಾಪಲ್ಯದಿಂದ ಏಕಾದಶಿ ಉಪಹಾರಗಳನ್ನು ಮಾಡಲಿಲ್ಲ. ಅಷ್ಟೇ ಅಲ್ಲ, ಹರಿಭಕ್ತರು ಏಕಾದಶಿ ವ್ರತವನ್ನು ಆಚರಿಸುತ್ತಿರುವುದನ್ನು ನೋಡಿ ನಾನು ಅವರನ್ನು ಪರಿಹಾಸ್ಯ ಮಾಡುತ್ತಿದ್ದೆನು. ನನಗೆ ಈ ವಿಷಯದಲ್ಲಿ ಹಿತವನ್ನು ಹೇಳಿದವರನ್ನು ಪರೋಕ್ಷವಾಗಿ ನಿಂದಿಸುತ್ತಿದ್ದೆನು. ಹೀಗೆ ಯಾವ ಧರ್ಮಚಿಂತನೆಯೂ ಇಲ್ಲದೆ ಇಂದ್ರಿಯಗಳ ಚಾಪಲ್ಯಕ್ಕೆ ಒಳಗಾಗಿ ಸುಖವಾಗಿ ಇರುತ್ತಿದ್ದೆನು. ವಿಧವೆಯಾದರೂ ತಲೆ ಕೂದಲನ್ನು ಬೆಳೆಸಿಕೊಂಡು ನನ್ನ ಇಷ್ಟ ಬಂದ ಹಾಗೆ ತಿರುಗುತ್ತಿದ್ದೆನು. ಶುಭ್ರವಾದ ಬಿಳಿಯ ಬಟ್ಟೆಗಳನ್ನು ಧರಿಸಿ ಪ್ರತಿ ಮನೆಗೂ ತಿರುಗುತ್ತಾ ಸಂತೋಷದಿಂದ ಸರಸ ಸಲ್ಲಾಪಗಳನ್ನು ಮಾಡುತ್ತಾ ಮದನ ಜ್ವರ ಪೀಡಿತಳಾಗಿ ಕಾಮಕೇಳಿ ಲಾಲಸಳಾಗಿ ಜಾರಿಣಿಯಾದೆನು. ಕಾಮೋದ್ರೇಕದಿಂದ ನಾನು ಯೌವನವಂತನಾದ ಒಬ್ಬ ವೈಶ್ಯನನ್ನು ನೋಡಿ ಮೋಹಿಸಿ ಅವನೊಂದಿಗೆ ರತಿಸುಖವನ್ನು ಪಡೆಯಬೇಕಾದರೆ ಈ ರಾತ್ರಿ ನನ್ನ ಮನೆಗೆ ಬಾ, ಅದಕ್ಕೆ ಯಾವ ಅಡ್ಡಿಯೂ ಇಲ್ಲ ಎಂದು ಹೇಳಿದೆನು. ಆ ವೈಶ್ಯನು ರಾತ್ರಿ ನನ್ನ ಮನೆಗೆ ಬಂದನು. ರಾತ್ರಿಯೆಲ್ಲ ಸರಸ ಸಲ್ಲಾಪಗಳಿಂದ ಮನಸಾರೆ ಅವನೊಂದಿಗೆ ಸುಖಿಸಿದೆನು. ರಾತ್ರಿಯ ಕಾಲವು ಕ್ಷಣದಂತೆ ಕಳೆಯಿತು. ಸೂರ್ಯೋದಯಕ್ಕೆ ಮೊದಲೇ ಆ ಯುವಕನು ತನ್ನ ಮನೆಗೆ ಹೋದನು. ನಾನು ಎಂದಿನಂತೆ ದಿನಚರಿಯಲ್ಲಿ ತೊಡಗಿದೆನು. ಈ ರೀತಿಯಲ್ಲಿ ಪ್ರಾರಂಭಿಸಿದ ನಾನು ಸ್ವೇಚ್ಛೆಯಾಗಿ ನನಗೆ ಬೇಕಾದವರೊಂದಿಗೆ ವ್ಯಭಿಚಾರ ಮಾಡತೊಡಗಿದೆನು. ಅವರಿಂದ ಹಣವನ್ನು ಗಳಿಸಿ ಸಂತೋಷದಿಂದ ಇದ್ದೆನು. ಆದರೆ ವ್ರತ, ಪೂಜೆ, ನಿಯಮಗಳೊಂದರ ಚಿಂತೆಯೂ ಇಲ್ಲದೆ ಇತರರಿಗೆ ಯಾವ ರೀತಿಯಲ್ಲಿಯೂ ಉಪಕಾರ ಮಾಡದೆ ಜೀವಿತವನ್ನು ಕಳೆದೆನು. ಕಾಲಕ್ರಮದಲ್ಲಿ ರೋಗಬಾಧೆಯಿಂದ ಮರಣಿಸಿದೆನು. ಮರಣಾನಂತರ ನರಕಕೂಪದಲ್ಲಿ ಚಿರಕಾಲ ಬಾಧೆಯನ್ನು ಅನುಭವಿಸಿದೆನು. ಅದೂ ಸಾಲದೆ ಮೂರು ಸಲ ಹುಲಿಯ ಜನ್ಮವನ್ನು ಪಡೆದೆನು. ಅನೇಕ ನೀಚ ಪ್ರಾಣಿಗಳ ಜನ್ಮವನ್ನು ಧರಿಸಿ ಅನೇಕ ದುಷ್ಟ ಪಕ್ಷಿಗಳ ಜನ್ಮಗಳಾದ ಮೇಲೆ ಪಿಶಾಚಿಯಾಗಿಯೂ ಇದ್ದೆನು. ಕೊನೆಯಲ್ಲಿ ಈ ಪ್ರಾಣಿಯ ರೂಪವು ಬಂದಿತು. ಈ ರೂಪದಿಂದ ಬಿಡುಗಡೆಯಾಗಿ ಇಂದಿನ ಸ್ತ್ರೀರೂಪವು ಬರಲು ಕಾರಣವನ್ನು ಹೇಳುವೆನು, ಕೇಳಿರಿ. ನಾನು ಪ್ರಾಣಿ ಜನ್ಮಗಳ ಮಧ್ಯೆ ವಿಧವಾ ಸ್ತ್ರೀ ಜನ್ಮದಲ್ಲಿದ್ದಾಗ ಒಂದು ದಿನ ವೈಶಾಖ ಮಾಸದ ಉರಿ ಬೇಸಿಗೆಯ ಮಧ್ಯಾಹ್ನ ಮಾರ್ಗಾಯಾಸದಿಂದ ಬಳಲಿದ್ದ ಬ್ರಾಹ್ಮಣನೊಬ್ಬನಿಗೆ ತಂಗುಳನ್ನವನ್ನು ಇಟ್ಟು ಉಪಚರಿಸಿದೆನು. ಆ ಫಲದಿಂದಲೇ ನೀವು ನನ್ನನ್ನು ಈಗ ಈ ಜನ್ಮದಿಂದ ಬಿಡುಗಡೆ ಮಾಡಿದಿರಿ ಎಂದು ತನ್ನ ವೃತ್ತಾಂತವನ್ನು ವಿವರವಾಗಿ ಹೇಳಿದಳು. ಈ ವೃತ್ತಾಂತವನ್ನು ಕೇಳಿ ದೇವತೆಗಳು ವಿಸ್ಮಯಭರಿತರಾದರು. ಸುಂದರಾಂಗಿಯಾದ ಆಕೆಯನ್ನು ಅವರಲ್ಲೊಬ್ಬರು ಮದುವೆಯಾದರು. ಜಹ್ನುಮುನಿಯೇ, ನೋಡಿದೆಯಾ? ಮಾಘ ಮಾಸದಲ್ಲಿ ಪಾವನ ತುಂಗಭದ್ರಾ ಜಲದಿಂದ ಸ್ನಾನ ಮಾಡಿಸಲ್ಪಟ್ಟ ಆಕೆಯು ತನ್ನ ಪೂರ್ವರೂಪವನ್ನು ಪಡೆದಳು. ಅದೆಲ್ಲವೂ ಮಾಘಮಾಸ ಮಹಿಮೆಯಿಂದೇ ತಿಳಿಯಬೇಕು. ಅನಂತರ ದೇವತೆಗಳು ತಮ್ಮ ರಾಜನನ್ನು ಹುಡುಕತೊಡಗಿದರು. ದೇವರಾಜನಾದರೋ ಪದ್ಮಪರ್ವತದ ಗುಹೆಯಲ್ಲಿ ಕತ್ತೆಯಂತೆ ಕೂಗುತ್ತಿದ್ದನು. ಆ ಕೂಗನ್ನು ಕೇಳಿ ದೇವತೆಗಳು ಅಲ್ಲಿಗೆ ಹೋದರು. ಕತ್ತೆಯ ಮುಖವನ್ನು ಪಡೆದು ಕಿವಿಗಳನ್ನು ಮೇಲಕ್ಕೆತ್ತಿ ಕೂಗುತ್ತಿದ್ದ ಇಂದ್ರನನ್ನು ನೋಡಿದರು. ಕೆಲವರಂತೂ ಅದಕ್ಕಾಗಿ ವಿಚಾರಪಟ್ಟರು. ಕೆಲವರು ಮಾತನಾಡಲಾರದೆ ಸುಮ್ಮನೆ ಇದ್ದುಬಿಟ್ಟರು. ಸ್ವರ್ಗಕ್ಕೆ ಅಧಿಪತಿಯಾದ ದೇವೇಂದ್ರನು ಅವರನ್ನೆಲ್ಲ ನೋಡಿ ನಾಚಿಕೆಯಿಂದ ಪುನಃ ಗುಹೆಯೊಳಕ್ಕೆ ಸೇರಿಕೊಂಡನು. ದೇವತೆಗಳು ಅವನನ್ನು ಬೆಂಬತ್ತಿ ಹೋಗಿ, ಪ್ರಭು, ನಾವೆಲ್ಲರೂ ನಿನ್ನ ಪ್ರಜೆಗಳಾದ ದೇವತೆಗಳು. ನಿನ್ನ ಪಾಪ ಕಾರಣವನ್ನು ಅದಕ್ಕೆ ಪರಿಹಾರವನ್ನು ಶ್ರೀಹರಿಯಿಂದ ತಿಳಿದು ನಿನ್ನ ಈ ವಿಕಾರ ರೂಪವನ್ನು ಹೋಗಲಾಡಿಸಿ ನಿನ್ನನ್ನು ಮತ್ತೆ ದೇವಲೋಕಕ್ಕೆ ಕರೆದುಕೊಂಡು ಹೋಗಬೇಕೆಂದು ನಾವೆಲ್ಲರೂ ಸೇರಿ ಬಂದಿದ್ದೇವೆಂದು ತಿಳಿಸಿ ಶ್ರೀಮನ್ನಾರಾಯಣನು ಹೇಳಿದ ಪರಿಹಾರೋಪಾಯವನ್ನು ತಮ್ಮ ರಾಜನಿಗೆ ಹೇಳಿದರು. ಅನಂತರ ದೇವೇಂದ್ರನು ನಾಚಿಕೆಯಿಂದಲೂ ಬಹು ಕಷ್ಟದಿಂದಲೂ ತುಂಗಭದ್ರಾ ತೀರವನ್ನು ಸೇರಿದನು. ಮಾಘಸ್ನಾನ ಪೂರ್ತಿಯಾಗಿ ದೇವರಾಜನು ಆ ಪುಣ್ಯ ನದಿಯಲ್ಲಿ ಭಕ್ತಿಯಿಂದ ಸ್ನಾನ ಮಾಡಿದನು. ಈ ಸ್ನಾನ ಫಲದಿಂದ ದೇವೇಂದ್ರನು ಆ ಬ್ರಾಹ್ಮಣ ಶಾಪದ ವಿಮೋಚನೆಯನ್ನು ಪಡೆದನು. ಕತ್ತೆಯ ಮುಖವು ಹೋಗಿ ಹಿಂದಿನ ನಿಜರೂಪದಲ್ಲಿ ನೋಡಿದ ದೇವತೆಗಳೆಲ್ಲರೂ ಅಮಿತಾನಂದದಿಂದ ಜಯ ಜಯಕಾರಗಳನ್ನು ಮಾಡಿದರು. ಅವರೆಲ್ಲರೂ ತಡ ಮಾಡದೆ ಸ್ವರ್ಗಲೋಕವನ್ನು ಸೇರಿ ರಾಕ್ಷಸರೊಂದಿಗೆ ಯುದ್ಧ ಮಾಡಿ ಅವರನ್ನು ಓಡಿಸಿದರು. ಎಲೈ ಜಹ್ನುಮುನಿಯೇ, ಕೇಳಿದೆಯಾ? ಈ ಸ್ನಾನದ ಮಹಿಮೆಯಿಂದ ದೇವೇಂದ್ರನು ಶಾಪ ವಿಮೋಚನೆಯನ್ನು ಪಡೆದನು. ಈ ಮಾಸದಲ್ಲಿ ಉದಯಕಾಲದಲ್ಲಿ ಪುಣ್ಯ ನದಿ ಜಲದಲ್ಲಿ ಸ್ನಾನ ಮಾಡಿದ ಪುಣ್ಯಾತ್ಮನು ಈ ಲೋಕದಲ್ಲಿ ಅಪಾರವಾದ ಸುಖಗಳನ್ನು ಅನುಭವಿಸಿ ಕೊನೆಯಲ್ಲಿ ಶ್ರೀಹರಿಯ ಸಾನ್ನಿಧ್ಯವನ್ನು ಸೇರುವರು. ಈ ಕಥೆಯನ್ನು ಓದುವವರಿಗೂ ಕೇಳುವವರಿಗೂ ಕೂಡ ಅಪಾರವಾದ ಸುಕೃತವು ಲಭಿಸುವುದು. ಪೂರ್ವದಲ್ಲಿ ಪಂಪಾ ನದಿ ತೀರದಲ್ಲಿ ಭಯಂಕರವಾದ ಒಂದು ಪಿಶಾಚಿಯು ಈ ಮಾಸದ ಮಹಿಮೆಯನ್ನು ತಿಳಿಸುವ ಪುರಾಣವನ್ನು ಕೇಳಿ ಪಾಪ ವಿಮುಕ್ತಿಯನ್ನು ಪಡೆಯಿತು ಎಂದು ಹೇಳಿದನು. ಇಲ್ಲಿಗೆ ಮಾಘ ಪುರಾಣದ 12ನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.